ಅಂದನೆ, ಗಾಳಿ ಅಂದನೆ, ಬಿಸಿಲು ಅಂದನೆ, ಸೊಳ್ಳೆ ಕೈಲಿ ಕಡಿಸ್ಕೊಂಡು ಜೀವನ ಮಾಡ್ತಕ್ಕಂಥದ್ದು ನಮ್ಮ ದೌರ್ಭಾಗ್ಯನೂ ಒಂದು, ಖುಷಿನೂ ಒಂದು. ಈ ತರ ಕಷ್ಟಪಡೋರ್ಗೆ ಹೆಣ್ ಸಿಗ್ತಾ ಇಲ್ಲ ಅನ್ನೋದೇ ನಮ್ಮ ದೊಡ್ಡ ದೌರ್ಭಾಗ್ಯ ಒಂದು. ಅದ್ರ ಪರ ತುಂಬಾ ಹೋರಾಟ ಮಾಡಬೇಕು, ಮುಂದಿನ ದಿನ ದೊಡ್ಡ ಚಳಿವಳಿ ಮಾಡಬೇಕು ಅಂತ ನಿರ್ಧಾರ ಮಾಡಿದೀನಿ. ಯಾವ ಮಟ್ಟಕ್ಕೆ ಚಳುವಳಿ ಮುಟ್ಬೇಕು ಅಂತ ಅಂದ್ರೆ, ಹೆಣ್ಣೆತ್ತಿರೋರು ಕನಿಷ್ಠ ಪಕ್ಷ ಫಸ್ಟ್ ರೈತನ್ಗೆ ಮದುವೆ ಮಾಡಿ ಆಮೇಲೆ ಬೇರೆಯವ್ರಿಗೆ ಹೆಣ್ ಕೊಡ್ಬೇಕು ಅನ್ನೋದೊಂದು ಕಾನೂನು ತಂದು ಅದನ್ನ ವಿಧಾನಸಭೆ ಮತ್ತೆ ವಿಧಾನ ಪರಿಷತ್ತು ಮತ್ತೆ ಲೋಕಸಭೆ ಮತ್ತೆ ರಾಜ್ಯಸಭೆಯಲ್ಲಿ ಆ ಬಿಲ್ನ ಮಂಡನೆ ಮಾಡಿಸಿ ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ರಾಜಕಾರಣಿನೂ ಕೂಡ ಅವ್ರಿಗೆ ಹೆಣ್ಮಕ್ಳಿದ್ರೆ ರೈತಂಗೆ ಮದುವೆ ಮಾಡಿ ಆಮೇಲೆ ಬೇರೆಯವ್ರಿಗೆ ಹೆಣ್ ಕೊಡ್ಬೇಕು ಅನ್ನೋ ಒಂದು ಹೋರಾಟನ ಕೈಗೊಳ್ತೀನಿ. ಈ ಮೂಲಕ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅನ್ನೋ ನಂಬಿಕೆ ಮೇಲೆ ಇದ್ದೀನಿ. ನೆಮ್ಮದಿಲಿ ದುಡ್ಕೊಂಡು ತಿನ್ಕೊಂಡು ಆರಾಮಾಗಿರ್ತಾರೆ ಅಂತ ನೀವಂತೀರಾ. ಇಲ್ಲಿ ನೋಡಿ, ತೋಟಗಳಲ್ಲಿ ದನ ಕರುಗಳಿಗೆ ಮೇವು ಮಾಡ್ಬೇಕು. ಮಳೆ ವಿಪರೀತ ಮಳೆ. ಬಟ್ ನನ್ಗೇನೋ ಸುಮಾರು ಜನಕ್ಕೆ ಸುಮಾರು ಕಡೆ ಫೋನ್ ಮಾಡಿದೆ. ಇಲ್ಲಿ ನಮ್ದು ಕೇರ್ಪೇಟೆ ತಾಲೂಕು ಬೂಕಿನಕೆರೆ ಹೋಬಳಿ, ನಾಟ್ನಳ್ಳಿ ಗ್ರಾಮ. ಬಟ್ ಬೇರೆ ಕಡೆ ಫೋನ್ ಮಾಡಿದ್ದೆ, ಇಲ್ಲೇ ನಿಯರೆಸ್ಟ್ ಒಂದು 10-10 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ, ಅಲ್ಲೆಲ್ಲೂ ಮಳೆ ಇಲ್ಲ ಅಂದ್ರು. ನಮ್ ಪುಣ್ಯಕ್ಕೆ ಮಳೆ ಹುಯ್ತಾ ಇರೋದು ಒಂದು ಒಳ್ಳೇದು ಆದ್ರೂ ಅದರಿಂದ ಬಹಳ ತೊಂದ್ರೆ, ದನ ಕರುಗಳಿಗೆ ಮೇವಿಲ್ಲ ಏನಿಲ್ಲ. ಆಮೇಲೆ ನಾವಿಂಗೆ ತೋಟ ಕಡೆ ಬಂದ್ರೆ ಈ ತರ ಮಿಸಿನ್ ಮನೆಗಳ ಅಂತ ಮಿಸಿನ್ ಮನೆ ಅಂತ ಹೇಳ್ತೀವಿ. ಇವೆಲ್ಲ ಅದು ಬೇರೆದು ಎಲ್ಲ ಒಂದ್ ಮೇವು ಕುಯ್ಬೇಕಾಯ್ತು, ಅಷ್ಟರೊಳಗಡೆ ಮಳೆ ಹಿಡ್ಕೋತು. ನೋಡಿ ಎಂತ ಪರಿಸ್ಥಿತಿ ಆಗಿದೆ, ಮಳೆ ಹೆಂಗ್ ಹುಯ್ತಿದೆ ನೋಡಿ. ನಮ್ಮ ಸ್ನೇಹಿತರು ಬೆಂಗಳೂರಲ್ಲೆಲ್ಲ ಕೇಳಿದೆ ಮಳೆ ಆಗ್ತಿದೆಯಪ್ಪ ಅಂತ, ಅಲ್ಲೂ ಕೂಡ ಮಳೆ ಇಲ್ಲ ಅಂತ ಅಂದ್ರು. ಇಂಥ ವನವಾಸ ನಮ್ಗೆ ರೈತರಿಗೆ. ರಾಮ ಹೆಂಗೆ 14 ವರ್ಷ ವನವಾಸ ಅನುಭವಿಸಿದ್ನು, ರಾಮನ್ಗಿಂತ ಹೆಚ್ಚಾಗಿ ವನವಾಸ ಅನುಭವಿಸ್ತಾ ಇರ್ತಕ್ಕಂಥವ್ರೆ ರೈತರು. ಯಾಕಂದ್ರೆ ಜೀವನ ಪೂರ್ತಿ ಕಾಡಲ್ಲೇ ವಾಸ ಮಾಡೋಂಥ ಏಕೈಕ ಪ್ರಾಣಿಗಳು ಯಾವಾರು ಇದ್ರೆ, ಪ್ರಾಣಿಗಳ ಜೊತೆಗೆ ಮಾತಾಡೋಂಥ ಪ್ರಾಣಿಗಳು ಯಾವಾರು ಇದ್ರೆ ಅದು ರೈತರೇ. ಈ ತರ ರೈತರಿಗೆ ಹಿಂಗಿರೋರ್ಗೆ ಹೆಣ್ ಕೊಡಲ್ಲ ಅನ್ನೋದು ಇನ್ನೊಂದು ದೊಡ್ಡ ವಿಪರ್ಯಾಸ. ಹಿಂಗಾಗಿದೆ ನಮ್ಮ ಪರಿಸ್ಥಿತಿಗಳು. ದಯವಿಟ್ಟು ನೋಡಿ, ರೈತ ಏನೋ ಹೇಳ್ತಾರಲ್ಲ, ಹಣೆ ಬರ ಕೆಟ್ಟದಾದಾಗ ಹಣೆ ಬರಕ್ ಹೊಣೆಯರು ಅಂತಲೂ ಹೇಳ್ತಾರೆ. ಹಂಗೆ ಮಳೆ ಬತ್ತು ಅನ್ನೋ ಖುಷಿನೂ ಇದೆ, ಆ ಕಡೆ ದನ ಕರಿಗಳಿಗೆ ಮೇವು ಮಾಡಿಲ್ಲ ಅನ್ನೋದೊಂದು ಬೇಜಾರಿದೆ. ಹಿಂಗಾಗಿರೋ ಪರಿಸ್ಥಿತಿಲಿ ಇವತ್ತು ನಮ್ಮಂತವ್ರಿಗೆ ಹೆಣ್ಣು ಸಿಗ್ತಿಲ್ಲ ಅನ್ನೋ ಕೊರಗು ಕೂಡ ಇದೆ. ಯೋಚನೆ ಮಾಡಿ ನೀವೇ, ರೈತರನ್ನ ಬೆಳೆಸಿ ಉಳಿಸಿ ಉದ್ಧಾರ ಮಾಡಿ ಅಂತ ಕೇಳ್ಕೊಂತ ಇದ್ದೀನಿ. ಒಳ್ಳೇದಾಗ್ಲಿ.